ನಮ್ಮ ಎನ್ ಆರ್ ಕ್ಷೇತ್ರದ ಎಲ್ಲ ಜನತೆಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ನಿಮಗೂ ಕೂಡ ಹಾರ್ದಿಕ ಶುಭಾಶಯಗಳು. ಇವತ್ತು ನಮ್ಮ ಬ್ಲಾಕ್ ಅಧ್ಯಕ್ಷರು ಮಾತ್ರ ಅಲ್ಲ, ಈ ಕ್ಷೇತ್ರದ ತುಂಬ ಒಳ್ಳೆಯ ಮನೋಭಾವ, ಸೇವಾ ಮನೋಭಾವರಂಥ ನಮ್ಮ ಜಿ ಎನ್ ಮಂಜುನಾಥ್ರವರ ಹುಟ್ಟುಹಬ್ಬದ ದಿನ ಅವರ ಸ್ನೇಹಿತರಾದ ನಾವು ಮತ್ತು ಅವರ ಅಭಿಮಾನಿಗಳು ಎಲ್ಲ ಸೇರಿ ಈ ಒಂದು ಆರೋಗ್ಯ ಶಿಬಿರ ಮತ್ತು ರಕ್ತದಾನ ಶಿಬಿರನ ಏರ್ಪಡಿಸಿದ್ದಾರೆ. ಇದರಲ್ಲಿ ನಾನು ಕೂಡ ಭಾಗಿಯಾಗಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗೋದಕ್ಕೆ ನನಗೂ ಕೂಡ ತುಂಬ ಸಂತೋಷ, ಹರ್ಷ ಆಗ್ತಾ ಇದೆ ನನಗೆ.
ಲಾಸ್ಟ್ ಟೈಮ್ ಪಾಲಿಕೆ ಚುನಾವಣೆಗೆ ನಿಂತಿದ್ರು ಸರ್, ಕೆಲವೇ ಅಂತರದಿಂದ ಸೋತಿದ್ರು. ಈ ಸರಿನೂ ಕೂಡ ನಿರೀಕ್ಷೆ ಇದೆ ನಿಮ್ಮ ಬಗ್ಗೆ, ಅದರ ಬಗ್ಗೆ?
ನೋಡಿ, ಸಾಕಷ್ಟು ಜನರನ್ನ ಈ ನಿಮ್ಮ ಮಾಧ್ಯಮದ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತೀನಿ. ನಗರ ಪಾಲಿಕೆ ಚುನಾವಣೆಯಲ್ಲಿ ಸಾಕಷ್ಟು ಚುನಾವಣೆಗಳಾಗಲಿ, ನಮ್ಮ ಶಾಸಕರ ಚುನಾವಣೆಗಳಾಗಲಿ ನಿಂತು ಸಾಕಷ್ಟು ಕೆಲಸಗಳು ಮಾಡಿದ್ದಾರೆ ಅವರು. ಮತ್ತು ಸಾಕಷ್ಟು ನಗರ ಪಾಲಿಕೆ ಸದಸ್ಯನ ಆಯ್ಕೆ ಆಗೋಕ್ಕೆ ಮತ್ತು ವೈಯಕ್ತಿಕವಾಗಿ ನನ್ನ ನಾನು ಕೂಡ ಒಬ್ಬ ನಗರ ಸದ ಪಾಲಿಕೆ ಸದಸ್ಯನಾಗೋದಕ್ಕೆ ಅವರು ಮುಖ್ಯ ಕಾರಣರಾಗಿರ್ತಾರೆ. ಇದು ಉತ್ಪ್ರೇಕ್ಷೆಗಲ್ಲ, ನಿಜಾನೂ ಕೂಡ ಹೌದು. ನಾನು ನಗರ ಪಾಲಿಕೆ ಸದಸ್ಯ ಆಗೋಕ್ಕೆ ಅವರು ಮುಖ್ಯವಾದ ಕಾರಣ ನನಗೆ. ಅಂಥವರು ಒಬ್ಬರು ತುಂಬ ಸಮಾಜದಲ್ಲಿ ಎಲ್ಲ ರೀತಿಯ ಸೇವೆ ಮಾಡ್ಕೊ ಬಂದಿರೋರು ಅವರು. ಎಸ್ಪೆಷಲಿ ವಿದ್ಯಾಭ್ಯಾಸದ ವಿಚಾರ ಅಂತ ಬಂದಾಗ ಕ್ಷೇತ್ರದಲ್ಲಿ ಯಾರಿಗೂ ಕೂಡ ಹಿಂದೆ ಮುಂದೆ ನೋಡ್ದೇ ಅವರು ಸಾಕಷ್ಟು ಈ ವಿದ್ಯಾಭ್ಯಾಸದಲ್ಲಿ ಎಲ್ಲ ಮಕ್ಕಳಿಗೂ ಸಹಾಯ ಮಾಡಿದ್ದಾರೆ. ಅವರೊಬ್ಬರು ನಗರ ಪಾಲಿಕೆ ಸದಸ್ಯ ಆಗಲಿಲ್ಲ, ಎರಡು ಎರಡು ಬಾರಿ ಸೋತು ಇದಾಗಿದ್ದಾರೆ ಅಂತ ನಮಗೊಂದು ದೊಡ್ಡ ಇದಿದೆ. ಈ ಬಾರಿ ಖಂಡಿತವಾಗ್ಲೂ ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಆಶೀರ್ವಾದ ಮಾಡಿ ನಾವು ನೀವೆಲ್ಲ ಸೇರಿ ಅವ್ರನ್ನ ಆಯ್ಕೆ ಮಾಡಿ ಈ ಸಮಾಜಕ್ಕೆ ಒಂದು ಒಳ್ಳೆ ಸೇವೆ ಮಾಡೋಕ್ಕಂಥ ಅವಕಾಶನ ಕಲ್ಪಿಸ್ಕೊಡ್ಬೇಕಾಗಿ ನಾನು ಈ ಮೂಲಕ ಚಾಮುಂಡೇಶ್ವರಿಲಿ ಹಾಗೂ ಮಹಾ ನಮ್ಮ ಎನ್ ಆರ್ ಕ್ಷೇತ್ರದ ಎಲ್ಲ ನಾಗರಿಕರಲ್ಲಿ ಮನವಿ ಮಾಡ್ಕೊಳ್ತೀನಿ, ಬೇಡ್ಕೊಳ್ತೀನಿ.
Thanks.
ನಾಯಕರಾದಂಥ ಶ್ರೀ ಜಿ ಎನ್ ಮಂಜುನಾಥ್ ಅಣ್ಣನವರ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಎಲ್ಲರೂ ಭಾಗಿಯಾಗಿದ್ದೀವಿ. ಅವರ ಒಂದು ಹುಟ್ಟುಹಬ್ಬನ ಅರ್ಥ- ಅರ್ಥಪೂರ್ಣವಾಗಿ ಮಾಡಬೇಕು ಅಂತ ಎಲ್ಲ ಸ್ನೇಹಿತರು ಹಾಗೂ ಹಿತೈಷಿಗಳು ಹಾಗೂ ಈ ವಾರ್ಡಿನ ಸಮಸ್ತ ಜನತೆ ಎಲ್ಲ ಸೇರಿ ಒಂದು ಹೆಲ್ತ್ ಕ್ಯಾಂಪು ಮತ್ತು ಈ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದಾರೆ. ಎಲ್ಲರೂ ಭಾಗವಹಿಸಿದ್ದೀವಿ. ಹಾಗೆ ಸಂಜೆನೂ ಕೂಡ ಅನಾಥಾಶ್ರಮ ಮಕ್ಕಳಿಗೆಲ್ಲ ಒಂದು ಊಟದ ವ್ಯವಸ್ಥೆ ಹಾಗೂ ವೃದ್ಧಾಶ್ರಮಕ್ಕೆ ಹೋಗಿ ಹಣ್ಣು ಹಂಪಲು ಹಂಚುವಂಥ ಕಾರ್ಯವನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ನಾವು ಈ ಮೂಲಕ ಕೇಳ್ಕೊಳ್ಳೋದೇನೆಂದರೆ, ಆ ತಾಯಿ ಚಾಮುಂಡೇಶ್ವರಿ ನಮ್ಮ ಮಂಜುನಾಥ ಅಣ್ಣನವ್ರಿಗೆ ಅವ್ರಿಗೂ ಒಂದು ಅಧಿಕಾರವನ್ನು ಕೊಟ್ಟು ಇನ್ನೂ ಬಡವರ ಸೇವೆ ಮಾಡೋಕ್ಕೆ ಹೆಚ್ಚಿನ ಶಕ್ತಿನ ಕೊಡಲಿ ಅಂತ ಕೇಳ್ಕತಾ, ಹಾಗೂ ಮಂಜಣ್ಣವ್ರಿಗೆ ಆರೋಗ್ಯ ಮತ್ತು ನೆಮ್ಮದಿ, ಶಾಂತಿ ಎಲ್ಲ ಕೊಟ್ಟು ಅವ್ರಿಗೆ ದೇವರು ಚೆನ್ನಾಗಿಡ್ಲಿ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ನಾಡಿನ ಸಮಸ್ತ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ಕೋರ್ತಾ, ಏನು ವಿಶೇಷ ಅಂದರೆ, ಈ ಸಂಕ್ರಾಂತಿ ಪ್ರತಿ ಸಂಕ್ರಾಂತಿ ಹಬ್ಬದಲ್ಲೂ ಜಿ ಎನ್ ಮಂಜುನಾಥ್ರವರ ಹುಟ್ಟುಹಬ್ಬದ ಆಚರಣೆ ನಡೀತಾನೆ ಇರುತ್ತೆ. ಅವರು ಪ್ರತಿ ಸಲಿನೂ ಆಚರಣೆನ ಬೇಡ ಬೇಡ ಅಂತಲೇ ದುಡ್ಕೊಂಡು ಬರ್ತಾರೆ. ಅವರು ಯಾವುದೇ ಥರದ ದುಂದು ವೆಚ್ಚ ಮಾಡಿಸಲ್ಲ. ಯಾರು ಕಾರ್ಯಕರ್ತರುಗಳಿಗಾಗಲಿ, ಅವರ ಸ್ನೇಹ ಬಳಗದವ್ರಿಗಾಗಲಿ ಯಾರಿಗೂ ಕಾ ದುಂದು ವೆಚ್ಚ ಮಾಡಿಸಲ್ಲ. ಇದು ದುಂದು ವೆಚ್ಚ ಇಲ್ಲದೆ ಇರೋಂಥ ಒಂದು ಕಾರ್ಯಕ್ರಮ, ಜನ ಜನ ಪರವಾಗಿ ಜನಗೋಸ್ಕರ ಒಂದು ಯಾವ್ದಾದ್ರು ಕಾರ್ಯಕ್ರಮ ಆಗಬೇಕು ಅಂದರೆ ಈ ರಕ್ತದಾನ ಶಿಬಿರ ಮತ್ತು ಆರು ಉಚಿತ ಆರೋಗ್ಯ ತಪಾಸಣೆ ಶಿಬಿರನ ಮಾಡೋಣ ಅಂತ ಹೇಳಿ ನಾವು ಮುಂದಾದ್ವಿ. ಆಗ ಮುಂದಾದಿ ಅವರು ಸಹಕಾರ ಒಂಥರ ಪರೋಕ್ಷವಾಗಿ ನೀಡಿದ್ರು. ಈ ಥರ ಕೆಲಸ ಆಚರಣೆಗೆ ಪರೋಕ್ಷವಾಗಿ ಸಹಕಾರ ನೀಡದೆ ಹೋದ್ರು ಈ ಥರ ಕಾರ್ಯಕ್ರಮಗಳಿಗೆ ಮುಂದೆ ನಿಂತು ಸಹಕಾರ ಕೊಡ್ತಾರೆ. ಅರ್ಥಪೂರ್ಣವಾಗಿ ಅವರು ಆಚರಣೆನ ಆಚರಿಸ್ಬೇಕು ಅಂತ ಹಿಂದೆ ಮೂವತ್ತೈದನೇ ವಾರ್ಡ್ನ ಸ ನಿವಾಸಿಗಳು, ಅದ್ರ ಜೊತೆಗೆ ಅಕ್ಕಪಕ್ಕದ ವಾರ್ಡ್ನ ನಗರ ಪಾಲಿಕೆ ಸದಸ್ಯರುಗಳಾಗಿರ್ಬೋದು, ಹಾಗೆಯೇ ಕಾಂಗ್ರೆಸ್ ಮುಖಂಡರು, ಆಮೇಲೆ ಪಕ್ಷಾತೀತವಾಗಿ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಸಹಕಾರ ನೀಡಿದ್ದಾರೆ. ಅದಕ್ಕೆ ನಾನು ಅವರೆಲ್ಲರಿಗೂ ಕೃತಜ್ಞತೆಗಳನ್ನ ಕೋರ್ತಾ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿದ ವಾರ್ಡ್ ಮೂವತ್ತೈದು ಸ ನಿವಾಸಿಗಳಿಗೆ ನನ್ನ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ.
ಹೇಳು ನೋಡ.
ಈಗ ಸತ್ಯಣ್ಣ ಒಂಚೂರು ಬ್ಲಡ್ ಬರೋದಕ್ಕಲ್ಲ ಅದನ್ನೊಂದು.
ಈಗ ಫಸ್ಟ್.
ಹೀರೋ ಶರ್ಟ್.